ಶ್ರೇಷ್ಠ ಭಾರತಕ್ಕಾಗಿ ಈ ದೇಶದಲ್ಲಿ ಮತ್ತೊಮ್ಮೆ ಮೋದಿಯವರು ಪ್ರಧಾನಮಂತ್ರಿಯಾಗಬೇಕು ಅಂತ ಚಕ್ರವರ್ತಿ ಸೂಲಿಬೆಲೆ ಹೇಳಿದರು. ಯಲಬುರ್ಗಾ ಪಟ್ಟಣದ ಬಯಲು ರಂಗಮಂದಿರದಲ್ಲಿ ನಮೋ ಬ್ರಿಗೇಡ್ ವತಿಯಿಂದ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿ, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮೂರನೇ ಬಾರಿ ಮತ್ತೆ ಪ್ರಧಾನಿಯಾಗಬೇಕು, ಅವರ ನೇತೃತ್ವದಲ್ಲಿ ಭಾರತ ವಿಶ್ವಗುರುವಾಗಬೇಕು. ಅದಕ್ಕಾಗಿ ನಮ್ಮ ನಮೋ ಬ್ರಿಗೇಡ್ ಹಗಲಿರುಳು ಶ್ರಮ ವಹಿಸುತ್ತಿದೆ. ಕಳೆದ ಅರವತ್ತು ವರ್ಷಗಳ ಕಾಲ ಆಡಳಿತ ನಡೆಸಿದ ಕಾಂಗ್ರೆಸ್ ಸರ್ಕಾರ ದೇಶದ ಅಭಿವೃದ್ಧಿ ಮಾಡಲಿಲ್ಲ, ಬದಲಾಗಿ ತಮ್ಮ ತಮ್ಮ ಕುಟುಂಬಗಳ ಅಭಿವೃದ್ಧಿ ಮಾಡಿಕೊಂಡಿದೆ. ಜನರನ್ನ ಜಾಗೃತಗೊಳಿಸಿ ರಾಷ್ಟ್ರದಲ್ಲಿ ಮೋದಿ ಸರ್ಕಾರದ ಮೊದಲಿನ ಭಾರತಕ್ಕೂ ಅಭಿವೃದ್ಧಿ ಪಥದಲ್ಲಿ ಸಾಗ್ತಿರುವ ಈಗಿನ ಭಾರತದ ನಡುವಿನ ವ್ಯತ್ಯಾಸವನ್ನ ಜನತೆಗೆ ಮನದಟ್ಟು ಮಾಡುವ ನಿಟ್ಟಿನಲ್ಲಿ ಅಭಿಯಾನವನ್ನು ನಡೆಸಲಾಗ್ತಿದೆ. ಹಿಂದೂಗಳ ಮಹೋನ್ನತ ಕನಸಾಗಿದ್ದ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದ ನಿರ್ಮಾಣವು ಬಿಜೆಪಿಯ ಪ್ರಯತ್ನದಿಂದ ಸಾಧ್ಯವಾಗಿದೆ. ನಮ್ಮ ದೇಶವನ್ನ ಕಡೆಗಣಿಸುತ್ತಿದ್ದ ಜಗತ್ತಿನ ರಾಷ್ಟ್ರಗಳು ಮೋದಿಯವರ ಸಮರ್ಥ ನಾಯಕತ್ವದ ಪರಿಣಾಮದಿಂದಾಗಿ ಇಂದು ರಾಜ ಮರ್ಯಾದೆಯನ್ನು ನೀಡುವಂತಾಗಿದೆ. ಬರಲಿರುವ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ಮೋದಿ ಎಂದು ಮತ ಹಾಕಿ ಮೋದಿಯವರನ್ನ ಗೆಲ್ಲಿಸಿ ಭಾರತವನ್ನ ವಿಶ್ವಗುರು ಸ್ಥಾನದಲ್ಲಿ ನಿಲ್ಲಿಸುವ ಮಹತ್ವದ ಸಂಕಲ್ಪ ನಮ್ಮೆಲ್ಲರದಾಗಬೇಕು ಅಂತ ಕರೆ ಕೊಟ್ಟರು. ಯಲಬುರ್ಗಾ ಪಟ್ಟಣದ ಸಂಸ್ಥಾನ ಹಿರೇಮಠದ ಶ್ರೀ ಸಿದ್ದರಾಮೇಶ್ವರ ಸ್ವಾಮೀಜಿ ಉದ್ಘಾಟನೆ ನೆರವೇರಿಸಿ ಮಾತನಾಡಿ, ನರೇಂದ್ರ ಮೋದಿಯವರನ್ನ ಎಷ್ಟು ವರ್ಣಿಸಿದ್ರೂ ಕಡಿಮೆ, ಅವರು ಆಕಾಶದಂತ ವ್ಯಕ್ತಿ. ಅಂತಹ ಪ್ರಧಾನಿ ಹಿಂದೆ ಆಗಿಲ್ಲ, ಮುಂದೆಯೂ ಆಗಲ್ಲ. ಹೀಗಾಗಿ ಅವರನ್ನ ಮತ್ತೊಮ್ಮೆ ಪ್ರಧಾನಿಯನ್ನಾಗಿ ಮಾಡಲು ಶಕ್ತಿ ತುಂಬಬೇಕು. ಜಗತ್ತೇ ಭಾರತವನ್ನ ನೋಡುವಂತ ಕೆಲಸ ಅವರು ಮಾಡಿದ್ದಾರೆ ಅಂತ ಅವರು ಹೇಳಿದ್ರು. ನಮೋ ಬ್ರಿಗೇಡ್ ರಾಜ್ಯಾಧ್ಯಕ್ಷ ವರ್ತಮಾನ ತ್ಯಾಗಿ ಪ್ರಾಸ್ತಾವಿಕವಾಗಿ ಮಾತನಾಡಿದ್ರು. ಜಿಲ್ಲಾ ಸಂಚಾಲಕ ಶರಣೇಗೌಡ ನಿರೂಪಿಸಿದ್ರು. ಗೌತಮ್ ಸ್ವಾಗತಿಸಿದ್ರು. ಕಾರ್ಯಕ್ರಮದಲ್ಲಿ ಆರ್ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಬಸವರಾಜಗೌಡ, ಮಂಜುಳ ಕರಡಿ, ವೀರಣ್ಣ ಹುಬ್ಬಳ್ಳಿ, ಸುಧಾಕರ ದೇಸಾಯಿ, ಅಮರೇಶ ಹುಬ್ಬಳ್ಳಿ, ಅಯ್ಯನಗೌಡ ಕೆಂಚಮ್ಮನವರ, ಅರವಿಂದಗೌಡ ಪಾಟೀಲ, ಶಿವಶಂಕರ ದೇಸಾಯಿ, ಶರಣಪ್ಪ ಗುಂಗಾಡಿ, ವಸಂತ ಬಾವಿಮನಿ, ಮಾರುತಿ ಗೌರಾಳ, ಈರಪ್ಪ ಬಣಕಾರ, ಜಿಲ್ಲಾ ಸಂಚಾಲಕ ನಂದೀಶ, ತಾಲೂಕು ಸಂಚಾಲಕ ಗುರುರಾಜ, ತಾಲೂಕು ಯುವ ಬ್ರಿಗೇಡ್ನ ಬಾಪುಗೌಡ ಪಾಟೀಲ, ಅಂದಪ್ಪ ನರೇಗಲ್, ಕುಮಾರಗೌಡ ಪಾಟೀಲ್ ಸೇರಿದಂತೆ ಇತರರು ಹಾಜರಿದ್ದರು. ಕ್ಯಾಮರಾಮನ್ ಸಿ ಎ ಆದಿ ಜೊತೆ Mallikarjun Hadapada, N K S T V four, Yelaburga.
ಮ್ಯಾನಿಫೆಸ್ಟೋದಲ್ಲಿ, ಪ್ರಣಾಳಿಕೆಯಲ್ಲಿ ರಾಮ ಮಂದಿರ ಮಾಡ್ತೀವಿ ಅಂತ ನಮಗೆ ಭರವಸೆ ಕೊಟ್ಟಿದ್ದು ಬಿಜೆಪಿನೋ ಕಾಂಗ್ರೆಸ್? ಶಾಬಾಷ್, ಎಲ್ಲ ಬಿಜೆಪಿನಾದ್ರೆ ಕ್ರೆಡಿಟ್ ಯಾಕ್ರಿ ಕಾಂಗ್ರೆಸ್ಗೆ? ಕಾಂಗ್ರೆಸ್ ಏನ್ ಮಾಡ್ತು ಅಂತ ಗೊತ್ತಾಗ್ಬೇಕಲ್ಲ. ಕಾಂಗ್ರೆಸ್ ಏನ್ ಮಾಡ್ತು ಗೊತ್ತಾ? ಕೋರ್ಟ್ ನಲ್ಲಿ ಇಪ್ಪತ್ತಾರು ವಕೀಲರನ್ನ ನೇಮಿಸಿದ್ರು. ಈ ಇಪ್ಪತ್ತಾರು ವಕೀಲರನ್ನ ಲೀಡ್ ಮಾಡಿದ್ಯಾರು ಅಂತಂದ್ರೆ ಕಾಂಗ್ರೆಸ್ಸಿನ ಲೀಡರ್ ಆಗಿದ್ದಂತ ಕಪಿಲ್ ಸಿಬಲ್ ಅನ್ನುವಂತ ಒಬ್ಬ ಕಾಂಗ್ರೆಸ್ ನಾಯಕ ಇಪ್ಪತ್ತಾರು ವಕೀಲರನ್ನ ಲೀಡ್ ಮಾಡಿದ್ರು. ಅಂದ್ರೆ ಕಾಂಗ್ರೆಸ್ಸಿನ ಉದ್ದೇಶ ಇದ್ದಿದ್ದು ಮಂದಿರ ಆಗಬಾರದು ಅಂತ. ಮತ್ತೆ ಯಲಬುರ್ಗಾಕ್ ಬಂದು ನಂಗೊಂದು ಓಟ್ ಹಾಕ್ರಪ್ಪ ಅಂತ ಕೇಳೋ ಸ್ಥಿತಿ ಇರಬಾರ್ದು. ನೀವು ಯಲಬುರ್ಗಕ್ಕೂ ಬರಬೇಡಿ, ನೀವು ಕರ್ನಾಟಕಕ್ಕೂ ಬರಬೇಡಿ. ಕರ್ನಾಟಕದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ನಿಮಗೆ ಎಲ್ಲಿ ಪ್ರಾಬ್ಲಮ್ ಇದೆಯೋ ಅಲ್ಲಿ ಮಾತ್ರ ಪ್ರಚಾರ ಮಾಡ್ಕೊಳ್ಳಿ ಅಂತ ನರೇಂದ್ರ ಮೋದಿ ಅವರಿಗೆ ನಾವು ಹೇಳುವಂತಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ನಿಮ್ಮೆದುರಿಗೆ ನಾನೇ ಬಂದು ನಿಂತಿದ್ದೀನಿ. ಮಿತ್ರರೇ, ನಾವೆಲ್ಲರೂ ಸೇರಿ ಈ ನಾಡನ್ನ ಕಟ್ಟೋಣ ಅಂತ ಅತ್ಯಂತ ಕಳಕಳಿಯಿಂದ ಪುಸ್ತಕ ತಗೊಳ್ಳೇಬೇಕು ಅಂತ ಮಾರಾಟಕ್ಕೆ ಬರಲಿಲ್ಲ ನಾನು.
ನೀವು ತಗೊಳ್ಳದೆ ಹೋದ್ರೂ ಚಿಂತೆ ಇಲ್ಲ, ಯಾರು ಏನ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೋ ಅದು ಮಾಡಿ. ನನಗೆ ಇದನ್ನು ಹೇಳುವ ತಾಕತ್ ಭಗವಂತ ಕೊಟ್ಟಿದ್ದಾನೆ, ನಿಮ್ಮ ಎದುರಿಗೆ ಬಂದು ನಿಂತಿದ್ದೀನಿ. ನಿಮ್ಮಲ್ಲಿ ಕೆಲವರಿಗೆ ಹತ್ತು ಜನರಿಗೆ ಪ್ರೇರಣೆ ಕೊಡಬಲ್ರಿ, ಇನ್ನು ಕೆಲವರು ಇಬ್ಬರಿಗೆ ಪ್ರೇರಣೆ ಕೊಡಬಲ್ರಿ. ಏನೂ ಆಗ್ಲಿಲ್ಲ ಅಂದ್ರೆ ಇ ವಿ ಎಂ ನಲ್ಲಿ ಹೋಗಿ ನರೇಂದ್ರ ಮೋದಿ ಹೆಸರು ಹೇಳೋರು ಯಾರಿದ್ದಾರೋ ಅವ್ರು ವೋಟ್ ಹಾಕಿ ಮುಗಿಸ್ಬಿಡಿ ಅಂತ. ಎಲ್ಲರಾದ್ರೂ ಪ್ರಧಾನಿ ಆಗಬೇಕಾಗಿತ್ತು, ಗಾಂಧೀಜಿ ತೆಗೆದು ವಜ್ರ ನದಿಗೆ ಎಸೆದ್ಬಿಟ್ರು. ಎರಡನೇ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಇದ್ರು, ದೇವರು ಎಸೆದ್ಬಿಟ್ಟ ನದಿಗೆ. ಅಟಲ್ ಬಿಹಾರಿ ವಾಜಪೇಯಿ ಅನ್ನುವಂಥ ವಜ್ರ ನಾನು ನೀವು ಮೋಸ ಮಾಡಿ ನದಿಗೆ ಎಸೆದ್ಬಿಟ್ರಿ. ಬೆಳಗಿನ ಜಾವ ಆಗಿದೆ. ಕೊನೆಯ ವಜ್ರ ನರೇಂದ್ರ ಮೋದಿ ಅನ್ನುವಂಥ ವಜ್ರ ಜೋಳಿಗೆಯಲ್ಲಿದೆ ಮಿತ್ರರೇ. ಇದನ್ನ ಇದನ್ನ ನದಿಗೆ ಎಸಿಬೇಕೋ, ಸುಂದರವಾದ ಹಾರ ಮಾಡಿ ಭಾರತ ಮಾತೆಗೆ ಸಮರ್ಪಣೆ ಮಾಡಬೇಕೋ, ನಾನು ನೀವು ಯೋಚನೆ ಮಾಡಬೇಕು. ಅಕಸ್ಮಾತ್ ನರೇಂದ್ರ ಮೋದಿನ ಸೋಲಿಸಿ ಮತ್ತೊಬ್ಬರನ್ನ ತಂದೇನಾದರೂ ಆ ಜಾಗಕ್ಕೆ ಹಂಗೆ ಆಗೋದಿಲ್ಲ. ಅಕಸ್ಮಾತ್ ಮಾಡಿದರೆ ಬೇರೆಯವ್ರಿಗೆ ಮುಖ ತೋರಿಸೋದಿರಲಿ, ಕನ್ನಡಿಯಲ್ಲಿ ನಮ್ಮ ಮುಖ ನಾವು ನೋಡುವ ಯೋಗ್ಯತೆಯನ್ನು ಕಳ್ಕೊಳ್ತೀವಿ ಅಂತ ನನಗೆ ಯಾವಾಗಲೂ ಅನ್ಸುತ್ತೆ. ಅಂಥ ವ್ಯಕ್ತಿ ನರೇಂದ್ರ ಮೋದಿ. ಈ ಬಾರಿ ಆಯ್ಕೆ ಮಾಡೋಣ. ಒಂದು ಪುಟ್ಟ ಕೆಲಸವನ್ನು ನಿಮಗೆಲ್ಲ ಹೇಳ್ತೀನಿ, ದಯವಿಟ್ಟು ಮಾಡಿ. ಅವ್ರಿಗೆ ಇಂಟರ್ನೆಟ್ ಯೂಸ್ ಮಾಡೋದು ಬರಲ್ಲ, ಸ್ಮಾರ್ಟ್ ಫೋನ್ ಯೂಸ್ ಮಾಡೋದು ಬರಲ್ಲ, ಅವ್ರ ಕೈಯಲ್ಲಿ ಮೊಬೈಲ್ ಕೊಡ್ತೀರಾ ನೀವು ಅಂತ ಆಡ್ಕೊಂಡಿದ್ರು. ನರೇಂದ್ರ ಮೋದಿ ಅವ್ರ ಕೈಯಲ್ಲಿ ಹೆಂಗೆ ಮೊಬೈಲ್ನ ತಂದುಕೊಟ್ರು ಅಂತಂದ್ರೆ, ಮಿತ್ರರೇ, ಯಲಬುರ್ಗಾದ ಶ್ರೀಮಂತ ಕ್ಯೂ ಆರ್ ಕೋಡ್ ಬಳಸಿ ದುಡ್ಡು ಹಾಕೊಳ್ತಾನೋ ಇಲ್ವೋ ಗೊತ್ತಿಲ್ಲ, ಯಲಬುರ್ಗಾದ ತರಕಾರಿ ಮಾರುವ ಹೆಣ್ಮಗಳು ಮಾತ್ರ hundred percent Q R code ಬಳಸ್ತಾರೆ. ಇದೇ ಯಲಬುರ್ಗಾದಲ್ಲಿ ಆಟೋ ಡ್ರೈವರ್ನ ಕೇಳಿ, ನನ್ನ ಹತ್ರ ದುಡ್ಡಿಲ್ಲಪ್ಪ, ಕ್ಯಾಶ್ ಇದ್ರ ಮೂಲಕ ಕೊಡಬಲ್ಲೆ ನಾನು, ಪರವಾಗಿಲ್ವಾ ಅಂದ್ರೆ ಕ್ಯೂ ಆರ್ ಕೋಡ್ ಅವ್ನು ಹೇಳ್ತಾನೆ, ಅಥವಾ ತನ್ನ ಮೊಬೈಲ್ ನಂಬರ್ ಕೊಟ್ಟು ನನ್ನ ಅಕೌಂಟಿಗೆ ಹಾಕಿ ಅಂತ ಹೇಳ್ತಾನೆ. ಯಲಬುರ್ಗಾದಲ್ಲಿ ನೀವೊಬ್ಬ ಕ್ಷೌರಿಕನ ಅಂಗಡಿಗೆ ಹೋದ್ರೂ ಕೂಡ ಒಂದು ಕ್ಯೂ ಆರ್ ಕೋಡ್ ಇಟ್ಟು ಅಲ್ಲಿ ದುಡ್ಡು ಹಾಕಿ ಅಂತ ಹೇಳಬಲ್ಲಂತ ಒಂದು ವಾತಾವರಣ ನಿರ್ಮಾಣ ಮಾಡಿದ್ದಾರಲ್ಲ. ಯಾರನ್ನು ದಡ್ರು ಕೆಲ್ಸಕ್ಕೆ ಬಾರದವರು ಅಂತ ಕಾಂಗ್ರೆಸ್ ಕರಿತಿತ್ತೋ, ನರೇಂದ್ರ ಮೋದಿ ಅವರನ್ನೇ ಬಳಸ್ಕೊಂಡು ಎಕಾನಮಿ ಕಟ್ಬಿಟ್ರಲ್ರಿ ಈ ದೇಶದ್ದು. ಈ ಥರ ಮ್ಯಾಜಿಕ್ ಹೇಳ್ತೀನಿ ನಿಮಗೆ. ನಾನು ನಮ್ಮ ಮನೆಯಲ್ಲಿ ಬೆಂಗಳೂರಿನಲ್ಲಿ ಹೊರಗೆ ಬರಬೇಕಾದ್ರೆ ಒಂದು ಬಸವ ಬಂದಿತ್ತು. ನಾನು ಎಲ್ಲ ಕಡೆ ನೆನಪಿಸ್ಕೊಡ್ತೀನಿ ಇದನ್ನ. ಬಸವ ಬಂದಾಗ ಆ ಬಸವನ್ ತಗೊಂಡು, ಬಸವ ಅಂದ್ರೆ ದನ ತಗೊಂಡ್ಬರ್ತಾರೆ. ದನ ತಗೊಂಡ್ಬಂದಾಗ ನಾನು ಹೇಳ್ದೆ ದುಡ್ಡು ಕೊಡಬೇಕು ಅಂತ ನನಗೆ ಆಸೆ ಇದೆ ಕಣಯ್ಯ, ಆದ್ರೆ ನನ್ನ ಹತ್ರ ಕ್ಯಾಶ್ ಇಲ್ಲ, ಮೊಬೈಲ್ ಇದೆ, ಏನ್ ಮಾಡ್ಲಿ ಅಂದ್ರೆ ಏನಂದ ಗೊತ್ತಾ ಅವನು, ಬಸವನ್ ಹಣೆ ಮೇಲೆ ಕ್ಯೂ ಆರ್ ಕೋಡ್ ಇದೆ, ಹಾಕ್ಬಿಟ್ಟು ಹೋಗಿ ಇಂದ ನನಗೆ. ಬಸವನ ಹಣೆ ಮೇಲೆ ಕ್ಯೂ ಆರ್ ಕೋಡು. ಬೆಂಗಳೂರಿನಲ್ಲಿ ಅನೇಕ ಭಿಕ್ಷುಕರು ಎದೆ ಮೇಲೆ ಕ್ಯೂ ಆರ್ ಕೋಡ್ ಹಾಕೊಂಡು ಕೂತಿರ್ತಾರೆ, ಹೈಟೆಕ್ ಭಿಕ್ಷುಕರು. ಪಿ ಚಿದಂಬರಂ ಬಳಸ್ತಾರೋ ಇಲ್ವೋ ಗೊತ್ತಿಲ್ಲ, ಈ ನಾಡಿನ ಭಿಕ್ಷುಕರು ಕೂಡ ಕ್ಯೂ ಆರ್ ಕೋಡ್ ಬಳಸುವಂತೆ ಮಾಡಿದ್ರಲ್ಲ, ನರೇಂದ್ರ ಮೋದಿ ಮಾಡಿದ ಅಪರೂಪದ ಸಾಧನೆ ಮಿತ್ರರೇ. ಇವರನ್ನೇ ದಡ್ರು ಅಂತ ಇದ್ದಿದ್ದು ಕಾಂಗ್ರೆಸ್ಸಿಗರು. ಕಾಂಗ್ರೆಸ್ಸಿಗರು ನನ್ನನ್ನ ನಿಮ್ಮನ್ನ ದಡ್ರು ಅಂತಿದ್ರು, ಬಳಸಕ್ ಬರಲ್ಲ ಅಂತ. ನರೇಂದ್ರ ಮೋದಿ ನಮ್ಮನ್ನೇ ಬಳಸ್ಕೊಂಡು ಎಕನಾಮಿ ಕಟ್ಟಿದ್ ಹೀಗೆ. ಆದ್ರೆ ಇನ್ನೂ ಅದ್ಭುತ ಸಾಧನೆ ಏನ್ ಗೊತ್ತ? ಜವಾಹರ್ಲಾಲ್ ನೆಹರು ಮರಿಮಗ ಹಂಗೆ. ನರೇಂದ್ರ ಮೋದಿ ಅವರ ಪರಿಚಯ ಹೇಳಿ.
ನರೇಂದ್ರ ಮೋದಿ ಅವರ ತಂದೆ ಹೆಸರು ಹೇಳಿ ಅಂತಂದ್ರೆ ಅನೇಕರು ತಲೆ ಕೆರ್ಕೊಳ್ತಾರೆ, ಏನಪ್ಪಾ ಕ್ವಿಜ್ ಮಾಡ್ತಿದಾರಲ್ಲ ಚಕ್ರವರ್ತಿ ಅಂತ. ನರೇಂದ್ರ ಮೋದಿ ಅವರ ತಂದೆ ಹೆಸರನ್ನ ನರೇಂದ್ರ ಮೋದಿ ಅವರು ತಮ್ಮ ಜೀವನದಲ್ಲಿ ಬಹುಶಃ ನನಗನ್ಸೋದು ನಮ್ಗೆಲ್ಲ ಗೊತ್ತಾಗೋ ತರ ಐದೇ ಸಲ ಹೇಳಿರೋದು. ಮೂರು ಬಾರಿ ಮುಖ್ಯಮಂತ್ರಿ ಆದಾಗ, ಎರಡು ಬಾರಿ ಪ್ರಧಾನಮಂತ್ರಿಯಾಗಿ ಪ್ರಮಾಣವಚನ ಸ್ವೀಕರಿಸುವಾಗ ನರೇಂದ್ರ ದಾಮೋದರ ದಾಸ್ ಮೋದಿ ಅಂತ ಹೇಳಿದ್ದಾರೆ ಬಿಟ್ರೆ ಇನ್ ಯಾವಾಗ ಹೇಳಿದ್ದಾರೆ ಹೇಳಿ? ಸರಿ, ಇನ್ನೂ ಕೆಲವು ಪೊಲಿಟಿಕಲ್ ಲೀಡರ್ಗಳು ಇರ್ತಾರೆ, ಅವರನ್ನ ಹೆಂಗ್ ಗುರುತಿಸೋದು ಗೊತ್ತಾ? ಇವ್ರು ಯಾವ ಜಾತಿ ಲೀಡರ್ ಗೊತ್ತಾ? ಪವರ್ಫುಲ್ ಜಾತಿಯ ಲೀಡರು ಅಂತ. ನರೇಂದ್ರ ಮೋದಿ ಅವ್ರ ಜಾತಿ ಯಾವ್ದು ಅಂತ ಬಹಳ ಜನರಿಗೆ ಗೊತ್ತೇ ಇಲ್ಲ ರೀ. ಈ ದೇಶದ ಯಾವ್ದಾದ್ರೂ ವ್ಯಕ್ತಿನ ಹೋಗಿ ಕೇಳಿ, ಯಾವ್ದಾದ್ರೂ ಒಬ್ಬ ಲೀಡರ್ ಬಗ್ಗೆ ಹೇಳ್ಬೇಕಾದ್ರೆ ನಮ್ಮ ಜಾತಿಯನ್ನು ಹೌದು ಅಲ್ವೋ ಅಂತ ನೋಡ್ಕೊಂಡು ಮಾತನಾಡ್ತಾರೆ. ಆದ್ರೆ ನರೇಂದ್ರ ಮೋದಿ ಅವ್ರ ಬಗ್ಗೆ ಮಾತನಾಡ್ಲಿಕ್ಕೆ ಯಾರನ್ನಾದ್ರೂ ಕೇಳಿ, ಜಾತಿಯನ್ನ ಮೀರಿ ನರೇಂದ್ರ ಮೋದಿ ಪ್ರಧಾನಿಯಾಗ್ಲಿ ಅಂತ ಬಯಸ್ತಾರಲ್ಲ, ಅದು ನರೇಂದ್ರ ಮೋದಿ ಗಳಿಸಿರುವಂತ ಪ್ರೀತಿ. ಏನ್ ಅದ್ಭುತವಾದ ಲೀಡರ್. ನಾನಿವತ್ತು ನರೇಂದ್ರ ಮೋದಿ ಅವ್ರ ಬಗ್ಗೆ ಮುಂದಿನ ಒಂದು ಗಂಟೆಗಳ ಕಾಲ ನಿಮ್ ಸಮಯ ಕೇಳ್ತೀನಿ. ಈ ಒಂದು ಗಂಟೆಗಳ ಅವಧಿಯಲ್ಲಿ ನಾಲ್ಕು ಜನ ಅಣ್ಣ ತಮ್ಮಂದ್ರಲ್ಲಿ ನರೇಂದ್ರ ಮೋದಿ ಅವರು ಮೂರನೇವರು, ಉಳಿದ ನಾಲ್ಕು ಜನ ಯಾರು ಅಂತ ಹುಡುಕಾಡ್ಲಿಕ್ಕೆ ಹರಸಾಹಸ ಮಾಡ್ಬೇಕಾಯ್ತು. ಯಾರು ಅಂತಾನೆ ಗೊತ್ತಿಲ್ಲ. ಆ ನಾಲ್ಕರಲ್ಲಿ ಒಬ್ಬರ ಹೆಸರಂತೂ ಈಗಲೂ ಗೊತ್ತಾಗ್ಲಿಲ್ಲ ನನಗೆ. ಇಷ್ಟು ನರೇಂದ್ರ ಮೋದಿ ಅವರ ಬಗ್ಗೆ ಒದ್ದಾಡ್ತಾ, ಇಷ್ಟು ಅವ್ರ ಬಗ್ಗೆ ಪ್ರಚಾರ ಮಾಡ್ತಾ ಇದ್ರು, ಎಲ್ಲೂ ಕೂಡ ತಮ್ಮ ಪರಿವಾರದವರನ್ನ ಒಂದು ದಿನ ಕರ್ಕೊಂಡು ಬಂದು ಇವ್ರು ನಮ್ಮ ಪರಿವಾರದವರು ಅಂತ ತೋರಿಸ್ತಾ ಇಲ್ಲಲ್ಲ ನರೇಂದ್ರ ಮೋದಿ. ಏನ್ ಅದ್ಭುತವಾಗಿರುವಂತ ಲೀಡರ್ ಒಬ್ರು ನಮ್ಮ ಕಣ್ಮುಂದೆ ನಿಂತಿದ್ದಾರೆ ಅಂತಂದ್ರೆ ಆ ಲೀಡರ್ನ ಮತ್ತೊಮ್ಮೆ ಪ್ರಧಾನಿ ಮಾಡಬೇಕು, ಈ ದೇಶವನ್ನ ಅತ್ಯುತ್ಕೃಷ್ಟ ಶ್ರೇಷ್ಠ ಸ್ಥಾನಕ್ಕೆ ನಿಲ್ಲಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ನಿಮ್ಮೆದುರಿಗೆ ಬಂದು ನಿಂತಿರೋದಷ್ಟೇ. ಹೀಗಾಗಿಯೇ ಈ ಪ್ರಯತ್ನ ಮುಂದಿನ ಒಂದು ಗಂಟೆಗಳ ಕಾಲ.